ಜೀವನದಲ್ಲಿ ಉತ್ತಮ ಆಯ್ಕೆಗಳಿವೆ. ಬೆಂಗಳೂರು ನಗರದ ಒಂದು ಸಣ್ಣ ಬಡಾವಣೆಯಲ್ಲಿ ನಂದಿನಿ ಎಂಬ ಯುವತಿ ವಾಸಿಸುತ್ತಿದ್ದಳು. ಬಿಕಾಂ ಪದವಿ ಪೂರೈಸಿ ಕೆಲಸ ಹುಡುಕುತ್ತಿದ್ದಳು. ಅವಳ ತಂದೆ ಸರ್ಕಾರಿ ನೌಕರ, ತಾಯಿ ಗೃಹಿಣಿ. ಮಧ್ಯಮ ವರ್ಗದ ಕುಟುಂಬ. ಹೆಚ್ಚು ಹಣ ಇರಲಿಲ್ಲ, ಆದರೆ ಪ್ರೀತಿ ತುಂಬಿತ್ತು. ನಂದಿನಿ ಬಾಲ್ಯದಿಂದಲೇ ಹೊಳಪುಳ್ಳ ವಿದ್ಯಾರ್ಥಿನಿ. ಕಾಲೇಜಿನಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣಳಾದಳು. ಪದವಿ ನಂತರ ಕೆಲಸ ಹುಡುಕುವ ಪ್ರಯತ್ನಗಳಲ್ಲಿ ಹಲವು ವಿಫಲತೆಗಳು ಬಂದವು. ಪ್ರತಿ ಸಂದರ್ಶನಕ್ಕೂ ಹೋದಾಗ ಅನುಭವ ಬೇಕು ಎಂಬ ಉತ್ತರವೇ ಕೇಳಿಬರುತ್ತಿತ್ತು. ಅನುಭವವಿಲ್ಲದೆ ಕೆಲಸ ಸಿಗಲಿಲ್ಲ, ಕೆಲಸ ಇಲ್ಲದೆ ಅನುಭವ ಬರಲಿಲ್ಲ. ಇಂತಹ ವಿಚಿತ್ರ ವಲಯದಲ್ಲಿ ಅವಳು ಸಿಕ್ಕಿಹಾಕಿಕೊಂಡಳು. ಅವಳ ಗೆಳತಿಯರು ಎಲ್ಲರೂ ಕೆಲಸಕ್ಕೆ ಸೇರಿದ್ದರು. ಕೆಲವರು ಮದುವೆಯಾದರು, ಕೆಲವರು ನಗರ ಬಿಟ್ಟು ಹೋದರು. ನಂದಿನಿಗೆ ಅಸಹನೆ ಆಗತೊಡಗಿತು. ನನ್ನ ಜೀವನದಲ್ಲಿ ಏನೂ ಸರಿಯಾಗಿ ನಡೆಯುತ್ತಿಲ್ಲ ಎಂದು ಅವಳು ತಾಯಿಯ ಮುಂದೆ ಅಳುತ್ತಿದ್ದಳು. ತಾಯಿ ಸಾಂತ್ವನ ನೀಡಿ, ಮಗಳೇ, ಜೀವನದಲ್ಲಿ ತಡವಾದರೂ ತಪ್ಪಾಗುವುದಿಲ್ಲ. ದೇವರು ಯಾವಾಗಲೂ ಉತ್ತಮ ಆಯ್ಕೆ ನೀಡುತ್ತಾನೆ ಎಂದು ಹೇಳುತ್ತಿದ್ದರು. ಆದರೆ ಯುವ ಮನಸ್ಸಿಗೆ ಅದು ಅರ್ಥವಾಗಲಿಲ್ಲ. ನಂದಿನಿ ಕುಗ್ಗುತ್ತಿದ್ದಳು. ಮೊಬೈಲ್ನಲ್ಲಿ ಇತರರ ಯಶಸ್ಸು, ಪ್ರವಾಸ, ಹೊಸ ಜೀವನಗಳನ್ನು ನೋಡುತ್ತಾ ಅವಳು ತನ್ನನ್ನು ತೂಕಡಿಸುತ್ತಿದ್ದಳು. ಒಂದು ದಿನ ಆತ್ಮವಿಶ್ವಾಸ ಕಳೆದುಕೊಂಡು, ನನಗೆ ಜೀವನದಲ್ಲಿ ಯಾವುದೂ ಉಳಿದಿಲ್ಲ ಎಂದು ಅನಿಸಿತು. ಆದರೆ ಆ ರಾತ್ರಿ ಒಂದು ಘಟನೆ ಅವಳ ಜೀವನಕ್ಕೆ ತಿರುವು ನೀಡಿತು. ಅವಳ ಮನೆಯ ಬಳಿ ಇರುವ ಆಸ್ಪತ್ರೆಯಲ್ಲಿ ತಾಯಿಯ ಸಹೋದರಿಯ ಮಗಳು ಆಘಾತಕ್ಕೊಳಗಾಗಿ ದಾಖಲಾಗಿದ್ದಳು. ತಾಯಿ ಕೆಲಸದಲ್ಲಿ ವ್ಯಸ್ತಳಾಗಿದ್ದರಿಂದ ನಂದಿನಿ ಆಸ್ಪತ್ರೆಗೆ ಹೋಗಿ ಅವಳನ್ನು ನೋಡಿಕೊಂಡಳು. ಆ ದಿನ ಮೊದಲ ಬಾರಿಗೆ ನಂದಿನಿ ಆಸ್ಪತ್ರೆಯ ಪರಿಸರವನ್ನು ನಿಜವಾಗಿಯೂ ಗಮನಿಸಿದಳು. ಅಲ್ಲಿ ಅನೇಕ ರೋಗಿಗಳು, ಕಷ್ಟದಲ್ಲಿರುವ ಕುಟುಂಬಗಳು. ಆದರೆ ಎಲ್ಲರ ಕಣ್ಣುಗಳಲ್ಲಿ ನಾಳೆ ಚೇತರಿಸಿಕೊಳ್ಳಬೇಕು ಎಂಬ ಭರವಸೆಯೇ ತುಂಬಿತ್ತು. ಆ ದೃಶ್ಯ ಅವಳ ಹೃದಯದಲ್ಲಿ ಬದಲಾವಣೆ ತಂದಿತು. ನಾನು ಕೆಲಸ ಸಿಗಲಿಲ್ಲವೆಂದು ದುಃಖಪಡುತ್ತಿದ್ದೇನೆ, ಆದರೆ ಇವರು ಜೀವನದ ಜೊತೆ ಹೋರಾಡುತ್ತಿದ್ದಾರೆ. ನಾನು ಬದುಕಿದ್ದೇನೆ, ಆರೋಗ್ಯವಿದೆ, ಕುಟುಂಬವಿದೆ. ಅದು ಸಣ್ಣ ವಿಷಯವಲ್ಲ. ಆ ದಿನದ ನಂತರ ನಂದಿನಿ ಹೊಸ ದೃಷ್ಟಿಕೋನದಿಂದ ಜೀವನವನ್ನು ನೋಡಲು ಪ್ರಾರಂಭಿಸಿದಳು. ಅವಳು ಇನ್ನು ಮುಂದೆ ಕೆಲಸ ಸಿಗದಿದ್ದರೆ ದುಃಖಪಡುವುದಿಲ್ಲವೆಂದು ತೀರ್ಮಾನಿಸಿದಳು. ನಾನು ಇನ್ನೊಬ್ಬರಿಗೆ ಸಹಾಯ ಮಾಡಬಹುದು, ಅಷ್ಟೇ ನನ್ನ ಕೆಲಸ ಎಂಬುದನ್ನು ಅರಿತುಕೊಂಡಳು. ಅವಳು ಹತ್ತಿರದ ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ಪಾಠ ಹೇಳಲು ಆರಂಭಿಸಿದಳು. ಪ್ರಾರಂಭದಲ್ಲಿ ಅದು ಕೇವಲ ಹವ್ಯಾಸವಾಗಿತ್ತು. ಆದರೆ ಆ ಮಕ್ಕಳ ನಗುವು, ಕೃತಜ್ಞತೆ ಅವಳ ಮನಸ್ಸಿಗೆ ಶಾಂತಿ ನೀಡಿತು. ವಾರದ 3 ದಿನ ಅವಳು ಅಲ್ಲಿ ಬೋಧನೆ ಮಾಡುತ್ತಿದ್ದಳು. ನಿಧಾನವಾಗಿ ಅವಳ ಬೋಧನೆಗೆ ಇತರರು ಮೆಚ್ಚುಗೆ ತೋರಿದರು.
ಒಂದು ದಿನ ಆ ಅನಾಥಾಶ್ರಮಕ್ಕೆ ಬಂದಿದ್ದ ಖಾಸಗಿ ಶಾಲೆಯ ಸಂಸ್ಥಾಪಕನೊಬ್ಬ ನಂದಿನಿಯ ಬೋಧನೆ ನೋಡಿ ಮೆಚ್ಚಿದ. ಅವನು ಅವಳಿಗೆ ಶಿಕ್ಷಕಿಯಾಗಿ ಕೆಲಸದ ಆಫರ್ ಕೊಟ್ಟ. ನಂದಿನಿ ಆಶ್ಚರ್ಯಗೊಂಡಳು. ಇಷ್ಟೊಂದು ಸಮಯ ಅವಳು ಹುಡುಕುತ್ತಿದ್ದ ಕೆಲಸ ಅಪ್ರತೀಕ್ಷಿತವಾಗಿ ಬಂದುಬಿಟ್ಟಿತು. ಅವಳು ಸಂತೋಷದಿಂದ ಮನೆಗೆ ಬಂದು ತಾಯಿಗೆ ತಿಳಿಸಿದಳು. ತಾಯಿ ಮುಗುಳ್ನಗುತ್ತಾ, "ನೀನು ನೋಡಿದೀಯ ಮಗಳೇ, ಜೀವನದಲ್ಲಿ ಉತ್ತಮ ಆಯ್ಕೆಗಳಿವೆ ಎಂದು ನಾನು ಹೇಳಿದ್ದೆ. ಹಳೆಯ ಮಾರ್ಗ ಮುಚ್ಚಿಕೊಂಡಾಗ ಹೊಸ ದಾರಿ ತೆರೆದಿದೆ" ಎಂದಳು. ನಂದಿನಿ ಕೆಲಸ ಹಿಡಿದ ನಂತರ ಜೀವನದಲ್ಲಿ ಮತ್ತೆ ನಂಬಿಕೆ ಮೂಡಿತು. ಅವಳು ವಿದ್ಯಾರ್ಥಿಗಳ ಪ್ರೀತಿಯನ್ನು, ಗೌರವವನ್ನು ಗಳಿಸಿದಳು. ಪ್ರತಿದಿನ ಶಾಲೆಯಲ್ಲಿ ಮಕ್ಕಳ ನಗುವು, ಅವರ ಚಿಕ್ಕ ಯಶಸ್ಸುಗಳು ಅವಳಿಗೆ ಸಂತೋಷ ನೀಡುತ್ತಿದ್ದವು. ಕೆಲ ತಿಂಗಳುಗಳ ನಂತರ ಅವಳು ತನ್ನ ಹಳೆಯ ದಿನಚರಿಯನ್ನು ಓದಿದಳು. ಅಲ್ಲಿ ಬರೆದಿದ್ದಳು, "ನನಗೆ ಏನೂ ಉಳಿದಿಲ್ಲ." ಅವಳು ಹೃದಯದಿಂದ ನಕ್ಕಳು. ನನಗೆ ಎಲ್ಲವೂ ಸಿಕ್ಕಿದೆ ಎಂದು ಭಾವಿಸಿದಳು. ನಂದಿನಿಯ ಕತೆ ಒಂದು ಸರಳ ಸತ್ಯವನ್ನು ಸಾರುತ್ತದೆ. ಕೆಲವೊಮ್ಮೆ ಜೀವನದಲ್ಲಿ ನಾವು ಬಯಸಿದ್ದು ನಡೆಯದೇ ಇರಬಹುದು. ಆದರೆ ಅದು ಅಂತ್ಯವಲ್ಲ. ಅದೇ ಜೀವನ ನಮ್ಮ ಮುಂದಿನ ಉತ್ತಮ ಆಯ್ಕೆಗೆ ದಾರಿ ತೋರಿಸುತ್ತಿರುತ್ತದೆ. ಕತೆಯ ಸಂದೇಶ: ಜೀವನದಲ್ಲಿ ಯಾವಾಗಲೂ ಸಮಸ್ಯೆಗಳು ಬರುತ್ತವೆ. ಕೆಲವೊಮ್ಮೆ ನಾವು ಆಯ್ಕೆ ಮಾಡದ ಮಾರ್ಗದಲ್ಲೇ ದೇವರು ನಮ್ಮನ್ನು ಕರೆದೊಯ್ಯುತ್ತಾನೆ. ತಾತ್ಕಾಲಿಕ ವಿಫಲತೆ ಎಂದರೆ ಜೀವನ ಮುಗಿದಿಲ್ಲ, ಅದು ಹೊಸ ದಾರಿಯ ಪ್ರಾರಂಭ. ನಂಬಿಕೆ ಇಟ್ಟು ಮುಂದೆ ನಡೆದರೆ ಜೀವನ ಸದಾ ಉತ್ತಮ ಆಯ್ಕೆ ನೀಡುತ್ತದೆ. ಸಾರಾಂಶ: ಜೀವನದಲ್ಲಿ ಉತ್ತಮ ಆಯ್ಕೆಗಳಿವೆ ಎಂಬ ಮಾತು ಕೇವಲ ಉಪದೇಶವಲ್ಲ, ಅದು ನಿಜವಾದ ಅನುಭವ. ನಂದಿನಿಯಂತಹ ಹಲವರು ಬದುಕಿನಲ್ಲಿ ವಿಫಲತೆ ಎದುರಿಸುತ್ತಾರೆ. ಆದರೆ ಹೃದಯದಲ್ಲಿ ನಂಬಿಕೆ ಇಟ್ಟು ಮುಂದೆ ನಡೆದರೆ ಹೊಸ ಬಾಗಿಲುಗಳು ತೆರೆಯುತ್ತವೆ. ಹೀಗಾಗಿ ಯಾವಾಗಲೂ ನೆನಪಿಡಿ, ಜೀವನ ಎಂದಿಗೂ ಒಂದು ಆಯ್ಕೆಯನ್ನೇ ಮುಚ್ಚುವುದಿಲ್ಲ, ಅದು ಹೊಸ ಆಯ್ಕೆಯನ್ನು ತೆರೆದುಕೊಡುತ್ತದೆ.